ಓಂ ಶಾಂತಿ. ಇವತ್ತಿನ ವಿಷಯ ಗಜೇಂದ್ರ ಮೋಕ್ಷ ಅಂತ ಅಲ್ವಾ? ಭಕ್ತಿ ಮಾರ್ಗದಲ್ಲಿ ಭಗವಂತನ ಪ್ರತಿ, ಭಕ್ತರ ಪ್ರತಿ, ಕರ್ಮದ ಲೆಕ್ಕಾಚಾರದ ಪ್ರತಿ ತುಂಬ ಕಥೆಗಳನ್ನು ಬರೆದಿದ್ದಾರೆ. ಆದರೆ ಯಾವ ವಿಷಯವನ್ನ ಭಗವಂತ ಮುರಳಿಯಲ್ಲಿ ಉದಾಹರಣೆಯಾಗಿ ತೆಗೆದುಕೊಳ್ತಾರೋ ಆ ಒಂದು ವಿಷಯವನ್ನ ಮಾತ್ರ ನಾವು ತೆಗೆದುಕೊಂಡ್ಬಿಟ್ಟು ಅದರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತಿದ್ದೀವಿ. ಬಾಬಾರವರು ಕೂಡ ಮುರಳಿಯಲ್ಲಿ ಕೆಲವೊಂದ್ಸಲ ಗಜೇಂದ್ರ ಮೋಕ್ಷದ ಬಗ್ಗೆ ಹೇಳ್ತಾರೆ. ಹಾಗಂದ್ರೆ ಏನು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಒಬ್ಬ ರಾಜ ಇರ್ತಾನೆ. ಒಂದು ದಿವಸ ಅವನು ಒಂದು ಸರೋವರದ ಹತ್ರ ಹೋಗ್ತಾನೆ. ಅವನು ತಿಂಡಿ ತಿನ್ನಬೇಕಾಗ್ತದೆ, ಅವನಿಗೆ ನೀರು ಬೇಕಾಗಿರ್ತದೆ. ಆವಾಗ ಅವನು ಸರೋವರದ ಹತ್ರ ಹೋದಾಗ ಅಲ್ಲಿ ಕೆಲವೊಂದು ಮಹಿಳೆಯರು ಜಲಕ್ರೀಡೆಯನ್ನ ಮಾಡ್ತಾ ಇರ್ತಾರೆ. ಅದಕ್ಕೆ ಅವನೇನ್ ಮಾಡ್ತಾನೆ, ಸರಿ ಇವರು ಜಲಕ್ರೀಡೆ ಮಾಡಿ ಮುಗಿಸ್ಲಿ, ಆಮೇಲೆ ನಾನು ಸರೋವರಕ್ಕೆ ಹೋಗ್ಬಿಟ್ಟು ನೀರು ಕುಡಿಯೋಣ ಅಂತ ಒಂದು ಮರದ ಹಿಂದ್ಗಡೆ ನಿಂತಿರ್ತಾನೆ. ಅವರು ಅದನ್ನೆಲ್ಲ ಮುಗಿಸ್ಬಿಟ್ಟು ದಡಕ್ಕೆ ಬಂದ್ಬಿಟ್ಟು ಅವರು ಡ್ರೆಸ್ ಚೇಂಜ್ ಮಾಡಬೇಕಾದ್ರೆ ಇವು ನೀರು ತಗೊಳ್ಳಿಕ್ಕೆ ಹೋಗ್ತಾನೆ. ಕುಡಿಯಲಿಕ್ಕೆ ನೀರು, ಕೈ ಕಾಲು ಮುಖ ತೊಳಿಲಿಕ್ಕೆ ನೀರು ತಗೊಳ್ಳಿಕ್ಕೆ ಹೋಗ್ತಾನೆ. ಅದನ್ನ ಅಲ್ಲಿರುವಂಥ ಮಹಿಳೆಯರು ನೋಡ್ತಾರೆ. ಮತ್ತು ಅವನಿಗೇನು ಹೇಳ್ತಾರೆ, ನೀನು ನಾವು ಸ್ನಾನ ಮಾಡೋದನ್ನ, ಡ್ರೆಸ್ ಚೇಂಜ್ ಮಾಡೋದನ್ನ ನೋಡ್ತಾ ಇದ್ದೀಯಾ ಅಂತ ಅವನಿಗೊಂದು ಶಾಪ ಕೊಡ್ತಾರೆ. ಏನಂತ ಶಾಪ ಕೊಡ್ತಾರೆ? ಮೊಸಳೆಯಾಗು ಅಂತ, ಮೊಸಳೆಯಾಗು ಅಂತ ಶಾಪ ಕೊಡ್ತಾರೆ. ಆವಾಗ ಅವನು ಹೇಳ್ತಾನೆ, ನಾನು ನಿಮ್ಮನ್ನ ಆ ಒಂದು ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ, ನನಗೆ ನೀರು ಬೇಕಿತ್ತು, ಆದರೆ ನೀವಲ್ಲಿ ಜಲಕ್ರೀಡೆ ಆಡ್ತಾ ಇರುವಂಥ ಕಾರಣದಿಂದ ನಾನು ಆ ಸಮಯದಲ್ಲಿ ಹೋದ ಸೂಕ್ತ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಮರದ ಹಿಂದ್ಗಡೆ ನಿಂತ್ಕೊಂಡಿದ್ದೆ ಅಷ್ಟೇ ಅಂತ ಬಿಟ್ಟು ಹೇಳಿದಾಗ, ಸರಿ ನಾವೇನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಈಗ ಶಾಪ ಆಗ್ಬಿಟ್ಟಿದೆ, ನೀನು ಮೊಸಳೆ ಆಗ್ಬಿಟ್ಟಲ್ಲಿ ಇರಲೇಬೇಕು, ನೀನು ಯಾವಾಗ ನೀವು ದೇವರನ್ನ ನೆನಪು ಮಾಡ್ತಾ ಇರು, ನೀನು ಯಾವಾಗ ವಿಕರ್ಮ ವಿನಾಶ ಆಗತ್ತೆ ಆವಾಗ ನಿನಗೆ ಮುಕ್ತಿ ಸಿಗತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಇನ್ನೊಂದು ದಿವಸ ಒಬ್ಬ ರಾಜ ಆಸ್ಥಾನದಲ್ಲಿ ಇರ್ತಾನೆ. ಅವಾಗ ಆ ಆಸ್ಥಾನಕ್ಕೆ ಅಗಸ್ತ್ಯ ಮಹರ್ಷಿಗಳು ಬರ್ತಾರೆ. ಆದರೆ ಯಾವುದೋ ಕಾರಣದಿಂದ ಆ ರಾಜ ಅಗಸ್ತ್ಯ ಮಹರ್ಷಿಯ ಕಡೆಗೆ ಗಮನವನ್ನ ಕೊಡೋದಿಲ್ಲ.
ಆವಾಗ ಅಗಸ್ತ್ಯ ಮಹರ್ಷಿಗೆ ಸಿಟ್ಟು ಬಂದ್ಬಿಟ್ಟು ನೀನು ಆನೆಯಾಗು ಅಂತ ಶಾಪ ಕೊಡ್ತಾನೆ. ಆವಾಗ ಆ ರಾಜ ಹೇಳ್ತಾನೆ, ನಾನು ಪರ್ಪಸ್ ನಿಮ್ಗೆ ಗೌರವ ಕೊಡಬಾರ್ದು ಅಂತ ನಾನು ಮಾಡಿಲ್ಲ, ನಾನು ನನ್ನ ಕರ್ತವ್ಯದಲ್ಲಿ ಬ್ಯುಸಿ ಆಗಿರುವಂಥ ಕಾರಣದಿಂದ ಹೀಗಾಯಿತು ಅಂತಂದಾಗ, ಸರಿ ನೀನು ಕೂಡ ದೇವರನ್ನ ನೆನಪು ಮಾಡ್ತಾ ಇರು, ಆ ಸಮಯ ಬಂದಾಗ ಏನಾಗ್ತದೆ, ನಿನಗೆ ಮೋಕ್ಷ ಸಿಗ್ತದೆ ಅಂತ ಹೇಳ್ತಾನೆ. ಆವಾಗ ಆ ಒಂದು ರಾಜ ಆನೆಯಾಗಿ ಜನ್ಮ ಪಡ್ಕೊಳ್ತಾನೆ, ದಷ್ಟಪುಷ್ಟವಾಗಿ ಬೆಳೀತಾನೆ, ಒಂದು ಎತ್ತರವಾದಂಥ ಒಂದು ಆನೆ ಆಗತ್ತೆ. ಆ ಆನೆ ಆ ಕಾಡಿನಲ್ಲಿ ರಾಜನಾಗಿರ್ತದೆ, ಗಜೇಂದ್ರ. ಆ ಒಂದು ಆನೆನೇ ಸ್ಟ್ರಾಂಗ್ ಆಗಿರ್ತದೆ. ಆದರೆ ಅವರು ಅಗಸ್ತ್ಯ ಮುನಿಗಳು ಹೇಳಿರ್ತಾರೆ, ನೀನು ಆನೆಯಾದರೂ ಕೂಡ ನಿನಗೆ ಹಳೆ ಜನ್ಮದ ನೆನಪಿರ್ತದೆ, ನೀವು ದೇವರನ್ನ ನೆನಪು ಮಾಡ್ತಾ ಇರಬಹುದು ಅಂತ. ಸರಿ, ಒಂದು ದಿನ ಆ ಆನೆ ತನ್ನ ಪರಿವಾರದ ಜೊತೆಯಲ್ಲಿ ಒಂದು ಸರೋವರಕ್ಕೆ ಹೋಗ್ತದೆ ನೀರನ್ನ ಕುಡಿಲಿಕ್ಕೆ. ಹೋದಾಗ ಅಲ್ಲಿ ಒಂದು ಮೊಸಳೆ ಬಂದ್ಬಿಟ್ಟು ಏನ್ ಮಾಡ್ತದೆ, ಅದರ ಕಾಲನ್ನು ಹಿಡ್ಕೊಂಡ್ಬಿಡ್ತದೆ. ಹಿಡ್ಕೊಂಡಾಗ ಅದು ತನ್ನ ಶಕ್ತಿಯಿಂದ ಅದರಿಂದ ತಪ್ಪಿಸ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡುತ್ತೆ, ಆದರೆ ಸಾಧ್ಯವಾಗೋದಿಲ್ಲ. ಅವರ ಜೊತೆಯಲ್ಲಿ ಬಂದಿರುವಂಥ ಕುಟುಂಬಸ್ಥರು ಕೂಡ ಪ್ರಯತ್ನವನ್ನ ಮಾಡ್ತಾರೆ, ಸಾಧ್ಯವಾಗೋದಿಲ್ಲ. ಆಗ ಅವರೆಲ್ಲ ಏನ್ ಮಾಡ್ತಾರೆ, ಓ ನಮಗೂ ಮೊಸಳೆ ಬಾಯಿ ಹಾಕ್ಬೋದು ಅಂತ ಅವರು ಈ ಆನೆಯನ್ನ ಬಿಟ್ಬಿಟ್ಟು ಓಡೋಗ್ಬಿಡ್ತಾರೆ. ಅವಾಗ ಏನ್ ಮಾಡ್ಬೇಕು, ಅದು ಒಂದು ಸರೋವರ ಇರ್ತದೆ, ಅಲ್ಲಿ ಕಮಲದ ಹೂವಿರ್ತದೆ. ಅವಾಗ ಆನೆ ಏನ್ ಮಾಡ್ತದೆ, ತನ್ನ ಸೊಂಡಲಿಂದ ಆ ಕಮಲದ ಹೂವನ್ನು ತೆಗೆದುಕೊಂಡು, ಅನಾಥ ರಕ್ಷಕ ದೀನನಾಥ ಭಗವಂತ, ನೀನೇ ನನ್ನನ್ನು ರಕ್ಷಣೆ ಮಾಡು ಅಂತ ವಿಷ್ಣುವಿನ ಪ್ರತಿ ಕೇಳ್ಕೊಳ್ತಾನೆ. ಆವಾಗ ವಿಷ್ಣು ಪ್ರತ್ಯಕ್ಷನಾಗಿ ಏನ್ ಮಾಡ್ತಾನೆ, ತನ್ನ ಸ್ವದರ್ಶನ ಚಕ್ರವನ್ನ ಬಿಟ್ಟಾಗ ಮೊಸಳೆ ಕುತ್ತಿಗೆಗೆ ಅದು ಬಂದು ತಲುಪಿ ಮೊಸಳೆ ಸತ್ತೋಗತ್ತೆ. ಮತ್ತು ಈ ಒಂದು ಆನೆಗೆ ಏನಾಗತ್ತೆ, ಮೊಸಳೆ ಬಾಯಿಂದ ಮುಕ್ತಿ ಸಿಗ್ತದೆ. ಇಲ್ಲಿ ಮೊಸಳೆಗೆ ಮತ್ತು ಆನೆಗೆ ಇಬ್ಬರಿಗೂ ಕೂಡ ವಿಷ್ಣುವಿನ ದರ್ಶನವಾಗಿರುವಂಥ ಕಾರಣದಿಂದ ಅವರ ಶಾಪ ವಿಮುಕ್ತವಾಗ್ತದೆ. ಅವರಿಬ್ಬರಿಗೂ ಕೂಡ ಏನ್ ಸಿಗ್ತದೆ, ಮೋಕ್ಷ ಸಿಗ್ತದೆ. ಇದು ಸಂಪೂರ್ಣ ಕಥೆಯ ಸಾರ, ಭಕ್ತಿ ಮಾರ್ಗದ್ದು. ಇದು ಭಾಗವತದಲ್ಲಿ ಬಂದಿದೆ ಅಂತ ಹೇಳ್ತಾರೆ. ಓಕೆನಾ? ಇದು ನಿಮಗೆ ಯೂಟ್ಯೂಬಲ್ಲಿ ಸಿಗಬಹುದು, ಗೂಗಲಲ್ಲಿ ಸಿಗ್ಬೋದು. ನಮ್ಮನೆಲ್ಲೂ ಒಬ್ರು ಯೂಟ್ಯೂಬ್ ಇದ್ದಾರೆ, ನಮ್ಮಮ್ಮ, ಸರಿನಾ? ಅವರು ಚಿಕ್ಕವರು ಇದ್ದಾಗಲೆಲ್ಲ ಭಾಗವತನ ಓದಿದ್ದಾರೆ. ಇಂಥದನ್ನ ಇದ್ದಾಗ ನಾನು ಕೇಳ್ತೇನೆ ಅಮ್ಮನಿಗೆ, ಏನಿದು ವಿಷಯ ಅಂತ. ಇದು ಅಮ್ಮ ಹೇಳಿರುವಂಥ ಕಥೆ. ಅಂದರೆ ಇದು ವಿಷಯವನ್ನು ನಾನು ಅವ್ರ ತಗೋಬಿಟ್ಟು ಕೇಳಿದೆ, ಏನಿದು. ಅದಾದ್ಮೇಲೆ ನಾನು ರೆಫರೆನ್ಸು ಕೂಡ ಮಾಡಿದ್ದೇನೆ. ಯಾಕಂದ್ರೆ ಬಾಬಾ ಮೊದಲು ಹೇಳಿರುವಂಥ ವಿಷಯ ಅಲ್ವಲ್ಲ ಅದು, ಭಕ್ತಿ ಮಾರ್ಗದಲ್ಲಿ ಏನು ಬರ್ದಿದ್ದಾರೆ ಅಂತ ತಿಳ್ಕೊಳ್ಬೇಕಲ್ವಾ.
ಇಷ್ಟು ಡೀಟೇಲ್ಸ್ ಆಗಿ ಎಲ್ಲ ಕಡೆಗಿಲ್ಲ, ಕೆಲವೊಂದು ಕಡೆಗೆ ಮಾತ್ರ ಅದನ್ನ ಬರೆದಿದ್ದಿದೆ. ಸರಿ, ಇದನ್ನ ಆಧ್ಯಾತ್ಮಿಕವಾಗಿ ನಾವು ನೋಡಿದಾಗ ಆತ್ಮೀಯರೇ, ನಮ್ಮ ಜೀವನದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೋ ಕೆಲವೊಂದು ಕರ್ಮಗಳು ನಡೀತಾವೆ. ಆ ಕರ್ಮಗಳು ನಮಗೆ ವಿಕರ್ಮವಾಗಿ ಪರಿವರ್ತನೆ ಆಗ್ತದೆ. ಯಾವುದು ಇವಾಗ ಹೇಳಿದಲ್ಲ ರಾಜ ಅವರು ರತಿಕ್ರೀಡೆಯನ್ನು ಮಾಡುವಂಥದ್ದನ್ನ, ಜಲಕ್ರೀಡೆಯನ್ನು ಮಾಡುವಂಥದ್ದನ್ನು ನೋಡಿದಾಗ ಏನಾಗ್ತದೆ? ವಿಕರ್ಮವಾಗಿ ಅದು ಪರಿವರ್ತನೆ ಆಗ್ತದೆ. ಅಥವಾ ಅಗಸ್ತ ಮುನಿಗಳಿಗೆ ಅವನು ಗೌರವವನ್ನು ಕೊಡದಿದ್ದಾಗ, ಅಂದ್ರೆ ಬೇರೆಯವರಿಗೆ, ಜ್ಞಾನಿಗಳಿಗೆ, ದೊಡ್ಡವರಿಗೆ ನಾವು ಗೌರವವನ್ನು ಕೊಡದಿದ್ದಾಗ ಅದು ವಿಕರ್ಮವಾಗ್ತದೆ. ಅಂದ್ರೆ ಶಾಪ ಅಂತಂದ್ರೆ ಯಾರೋ ಬಂದ್ಬಿಟ್ಟು ಶಾಪ ಕೊಡಬೇಕು ಅಂತಲ್ಲ, ನಾವು ಮಾಡಿರುವಂತ ಕರ್ಮದ ಫಲನೇ ಅದು ಶಾಪವಾಗಿ ಪರಿವರ್ತನೆ ಆಗಿದ್ದಿರ್ತದೆ. ಯಾರೋ ಒಬ್ರು ನಿಮ್ಗೆ ಶಾಪ ಕೊಡ್ತೇನೆ ಅಂದ ತಕ್ಷಣ ಅದು ಶಾಪ ಆಗ್ಬಿಡ್ತದೆ ಅಂತ ಬಿಟ್ಟು ಅರ್ಥ ಅಲ್ಲ. ನಾನು ಮಾಡಿರುವಂತ ಕರ್ಮದ ಫಲ ಅದೇನಾಗ್ತದೆ? ಶಾಪವಾಗ್ತದೆ. ಆದ್ರೆ ಅದು ಪರಿಹಾರ ಆಗ್ಬೇಕು ಅಂತಂದ್ರೆ ಭಗವಂತನ ನೆನಪು ಒಂದರಿಂದ ಮಾತ್ರ ಸಾಧ್ಯ. ಎಷ್ಟು ನೆನಪು ಮಾಡ್ತಾ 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 ನೀವು ಹೋಗ್ತೀರಾ ನೋಡಿ, ಲೌಕಿಕದಲ್ಲೂ ಕೂಡ ಎಷ್ಟು ನಾವು ಸಾಲ ಮಾಡಿರ್ತೀವಿ, ಸ್ಥೂಲ ಸಂಪಾದನೆ ಮಾಡ್ತಾ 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 ಹೋದಾಗ ಸ್ಥೂಲ ಸಂಪಾದನೆಯನ್ನು ಉಳಿತಾಯ ಮಾಡಿ ಎಷ್ಟು ಸಾಲ ನಾವು ಮಾಡಿದೆವೋ ಅದನ್ನು ನಾವು ಪೇಮೆಂಟ್ ಮಾಡಿದಾಗ ಸಾಲದಿಂದ ನಾವೇನಾಗ್ತೀವಿ? ಮುಕ್ತರಾಗ್ತೀವಿ. ಹಾಗೆ ಆತ್ಮ ಈ ಒಂದು ಸಾಲ ಮಾಡಿರುವಂತ ಕಾರಣದಿಂದ ಭಗವಂತನ ನೆನಪಿನಿಂದನೇ ಏನ್ ಮಾಡ್ಬೇಕಾಗ್ತದೆ? ವಿಕರ್ಮವನ್ನ ವಿನಾಶ ಮಾಡ್ಕೊಳ್ಬೇಕಾಗ್ತದೆ. ಬೇರೆ ಯಾವುದೇ ನಿಮ್ಗೆ ಸಹಯೋಗ ಸಿಗೋದಿಲ್ಲ. ಅದನ್ನೇ ಗಜೇಂದ್ರ ಮೋಕ್ಷದಲ್ಲಿ ತಿಳಿಸಿದ್ದಾರೆ. ಅವನ ರಾಜನಾಗಿರಬಹುದು, ಆ ಸಮಯದಲ್ಲಿ ಅವನ ವೈಯಕ್ತಿಕ ಲೆಕ್ಕಾಚಾರ ಕ್ಲಿಯರ್ ಮಾಡಲಿಕ್ಕೆ ಅವನ ಯಾವುದೇ ಕುಟುಂಬಸ್ಥರಾಗಲಿ, ಆ ಗಜನಲ್ಲಿ ಇರುವಂತಹ ಒಂದು ಶಾರೀರಿಕವಾದ ಶಕ್ತಿನೂ ಕೂಡ ಸಹಾಯಕ್ಕೆ ಬಂದಿಲ್ಲ. ಹಾಗೆ ನಮ್ಮ ಜೀವನದಲ್ಲಿ ನಾವು ಕೆಲವೊಂದ್ಸಲ ಏನ್ ಮಾಡ್ತೀವಿ, ನಾವು ಹೆಂಗಿದ್ದೀವಿ, ದಷ್ಟಪುಷ್ಟರಾಗಿದ್ದೀವಿ, ನಾವು ಎದುರಿಸ್ತೀವಿ, ನಮ್ಮ ಹತ್ರ ಧನ ಬಲ ಇದೆ, ತೋಳು ಬಲ ಇದೆ, ಜನ ಬಲ ಇದ್ದಾರೆ, ನೆಂಟ್ರಿಷ್ಟರಿದ್ದಾರೆ, ಹಣ ಇದೆ ಅಂತ ಬಿಟ್ಟೆಲ್ಲ ಹೇಳ್ತೀವಿ. ಆದರೆ ಆತ್ಮ ವೈಯಕ್ತಿಕವಾಗಿ ಮಾಡಿರುವಂತ ಲೆಕ್ಕಾಚಾರವನ್ನ ಕ್ಲಿಯರ್ ಮಾಡಲಿಕ್ಕೆ ಪರಮಾತ್ಮನ ನೆನಪು ಬಿಟ್ರೆ ಬೇರೆ ಯಾವುದರಿಂದನೂ ಸಾಧ್ಯ ಇಲ್ಲ. ಇದು ಈ ಒಂದು ಕಥೆಗಳಲ್ಲಿ ಸ್ಪಷ್ಟವಾಗಿ ತೋರಿಸಲ್ಪಟ್ಟಿದೆ. ಅದಕ್ಕಾಗಿ ಈಗಲಿಂದಲೇ ನಾವು ಭಗವಂತನ ನೆನಪು ಮಾಡ್ತಾ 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 ಹೋದಾಗ ನಾನು ಮಾಡಿರುವಂತ ವಿಕರ್ಮದಿಂದ ನನಗೆ ಮೋಕ್ಷ ಸಿಗ್ತದೆ. ಅದಕ್ಕೆ ಭಗವಂತ ಹೇಳ್ತಾರೆ, ಎಲ್ಲಿವರೆಗೆ ನೀನು ಮಾಡಿರುವಂತ ಕರ್ಮದ ಫಲವನ್ನ ನೀನು ಸ್ಥೂಲವಾಗಿ ಸೂಕ್ಷ್ಮವಾಗಿ ಲೆಕ್ಕಾಚಾರವನ್ನ ಕ್ಲಿಯರ್ ಮಾಡೋದಿಲ್ವೋ, ಸ್ಥೂಲವತನದಲ್ಲಿರ್ಬೋದು ಸೂಕ್ಷ್ಮವತನದಲ್ಲಿರ್ಬೋದು, ಇಲ್ಲಿವರೆಗೆ ನೀವು ಕ್ಲಿಯರ್ ಮಾಡೋದಿಲ್ವೋ ಅಲ್ಲಿವರೆಗೆ ನೀನು ಪರಂಧಾಮಕ್ಕೆ ಹೋಗಲಿಕ್ಕೆ ಸಾಧ್ಯವಿಲ್ಲ.
ಅಲ್ಲಿ ವಿಷ್ಣುವನ್ನ ಯಾಕೆ ತೋರಿಸಿದ್ದಾರೆ? ಇಲ್ಲಿ ನಾವು ಭಗವಂತನನ್ನ ಬಿಂದುವಿನ ರೂಪದಲ್ಲಿ ನೋಡ್ಬಿಟ್ಟು ಏನ್ ಮಾಡ್ತೀವಿ, ಅವನನ್ನ ನೆನಪು ಮಾಡ್ತೀವಲ್ವಾ? ಅದಕ್ಕಾಗಿ ಅಲ್ಲಿ ವಿಷ್ಣುವಿನ ಪ್ರತ್ಯಕ್ಷತೆಯನ್ನು ತೋರಿಸಿದ್ದಾರೆ. ಅಂದ್ರೆ ಕೇವಲ ಒಂದು ಸೆಕೆಂಡಿನ ಪ್ರತ್ಯಕ್ಷತೆಯಿಂದ ಏನಾಗೋದಿಲ್ಲ, ವಿಕರ್ಮ ವಿನಾಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ತುಂಬಾ ಸಮಯದವರೆಗೆ ನೀವು ನೆನಪನ್ನ ಮಾಡ್ಬೇಕಾಗ್ತದೆ. ನೆಕ್ಸ್ಟು ಸ್ವದರ್ಶನ ಚಕ್ರ ಅಂತ ಹೇಳಿದಾರೆ ವಿಷ್ಣು ಬಿಟ್ಟಿರೋದು. ಅಂದ್ರೆ ಭಗವಂತ ಬಂದ್ಬಿಟ್ಟು ನಮ್ಗೆ ಜ್ಞಾನವನ್ನು ತಿಳಿಸ್ತಾರೆ. ಸ್ವದರ್ಶನ, ನೀನು ಯಾರು, ಎಲ್ಲಿಂದ ಬಂದಿದೀಯಾ, ಯಾಕೆ ವಿಕರ್ಮ ಆಗಿದೆ, ಯಾಕೆ ನಿನಗೆ ದುಃಖ ಬರ್ತಾ ಇದೆ, ಅದಕ್ಕೆ ನೀನು ಏನು ಮಾಡಬೇಕು, ಈಗ ನೀನು ಎಲ್ಲಿದ್ದೀಯಾ, ಈ ಎಲ್ಲ ಜ್ಞಾನವನ್ನ ತಿಳಿಸೋದಕ್ಕೆ ಸ್ವದರ್ಶನ ಚಕ್ರ ಅಂತ ಹೇಳ್ತಾರೆ. ನಾವು ವಿಷ್ಣುವಿನ ಸಮಾನ ಶಂಖಚಕ್ರ ಗದಾ ಪದ್ಮಧಾರಿಯಾದಾಗ ಮುಖದಿಂದ ಮನಸ್ಸಿನಿಂದ ಜ್ಞಾನ ಮತ್ತು ಜ್ಞಾನದ ಶಕ್ತಿಯನ್ನು ಕೊಡುವಂಥದ್ದು. ಅಂದ್ರೆ ಶಂಖನಾದ, ಶಂಖ ಚಕ್ರ, ಸ್ವದರ್ಶನ, ಆತ್ಮದ ಬಗ್ಗೆ ಏನ್ ಮಾಡೋದು, ನಾನು ಎಲ್ಲಿಂದ ಬಂದಿದ್ದೇನೆ, ಇವಾಗ ಎಲ್ಲಿದ್ದೇನೆ, ಅದರ ಬಗ್ಗೆ ನನ್ನನ್ನ ಚೆಕ್ ಮಾಡ್ಕೊಳ್ಳುವಂಥದ್ದು, ಅದರ ಬಗ್ಗೆ ನಾವು ಚಿಂತನೆಯನ್ನು ಮಾಡಿದ್ವಿ. ಗಧೆ, ನನ್ನಲ್ಲಿರುವಂಥ ವಿಕಾರಗಳ ಮೇಲೆ ನಾನೇನ್ ಮಾಡುವಂಥದ್ದು, ವಿಜಯವನ್ನ ಪ್ರಾಪ್ತಿ ಮಾಡುವಂಥದ್ದು. ಗದೆ ಹೀಗೆ ಹೆಗಲ ಮೇಲಿದ್ರೆ ಯುದ್ಧ ಕೊಟ್ಟಿದ್ದೀವಿ ಅಂತ ಲೆಕ್ಕ, ಗದೆಯನ್ನು ಕೆಳಗಡೆಗಿಟ್ರೆ ಯುದ್ಧದಲ್ಲಿ ವಿಜಯಿಗಳಾಗಿದ್ದೀವಿ ಅಂತ ಲೆಕ್ಕ. ಆಮೇಲೆ ಕಮಲದ ಹೂವು ಅಂತಂದ್ರೆ ಕೆಸರಿನಲ್ಲಿದ್ರೂ ಕೂಡ ಪವಿತ್ರವಾಗಿರಬೇಕು ಅಂತ. ಹೀಗೆ ನಮ್ಮ ವರ್ತಮಾನ ಸಮಯದ ಬ್ರಾಹ್ಮಣ ಜೀವನದಲ್ಲಿ ನಾವು ವಿಷ್ಣುವಿನ ಸಮಾನ ಈಶ್ವರಿಯ ಕಾರ್ಯಕ್ಕೆ ನಿಮಿತ್ತರಾದಾಗ ನಮ್ಮ ವಿಕರ್ಮಗಳ ಜೊತೆಗೆ ಬೇರೆಯವರ ವಿಕರ್ಮವನ್ನ ವಿನಾಶ ಮಾಡಿಸ್ಲಿಕ್ಕೂ ನೀವು ನಿಮಿತ್ತರಾಗ್ತೀರಿ. ಭಗವಂತ ಹೇಳ್ತಾರಲ್ಲ, ಅಂತಿಮ ಸಮಯದಲ್ಲಿ ನೀವು ನಿಮಿತ್ತರಾಗಿರ್ತೀರಾ, ಜನ ನಿಮ್ಮ ಎದುರುಗಡೆಗೆ ದರ್ಶನಕ್ಕೆ ಬರ್ತಾರೆ, ನಿಮ್ಮ ಒಂದು ದೃಷ್ಟಿಯಿಂದ ಅವರ ಎಲ್ಲಾ ಲೆಕ್ಕಾಚಾರಗಳು, ಶಾರೀರಿಕ ಕಾಯಿಲೆಗಳು, ಮಾನಸಿಕ ಕಾಯಿಲೆಗಳು, ನೋವುಗಳು, ಹಣದ ಸಮಸ್ಯೆ ಎಲ್ಲನೂ ಕೂಡ ಪರಿಹಾರವಾಗ್ತದೆ. ಆವಾಗ ನೀವು ಭಗವಂತನ ಕೈಲಿ ಏನಾಗಿರ್ತೀರಿ, ಒಂದು ಸಾಧನವಾಗಿರ್ತೀರಿ. ಎಷ್ಟೋ ಜನರ ದುಃಖವನ್ನು ದೂರ ಮಾಡಲಿಕ್ಕೆ ನೀವು ನಿಮಿತ್ತರಾಗ್ತೀರಾ. ಅದಕ್ಕಾಗಿ ಆತ್ಮೀಯರೇ, ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ನಾವಿನ್ನೂ ವಿಕರ್ಮವನ್ನು ಮಾಡ್ತಾ ಮಾಡ್ತಾ, ಇನ್ನು ಭಗವಂತ ನೆನಪು ಮಾಡ್ತಾ, ಆವಾಗ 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 ಆನೆಯ ರೂಪದಲ್ಲಿ ಮೊಸಳೆಯ ಬಾಯಿ, ಮೊಸಳೆ ಬಾಯಿ ಅಂದ್ರೆ ಯಾವುದೇ ವಿಕಾರ ಅಲ್ಲ, ನಾನೇ ಮಾಡಿರುವಂತ ಕರ್ಮದ ಫಲ. ನಾನೇನ್ ಮಾಡ್ತೀನಿ, ಹೇಳ್ಕೊಂಡ್ಬರ್ತೀನಿ. ನಾವು ಹಿಡ್ಕೊಂಡಾಗ ಏನ್ ಮಾಡ್ತೀವಿ, ಬಾಬಾ ಅಂತ ಹೇಳ್ತೀವಿ. ಅವಾಗ ಮಾತ್ರ ಬಾಬಾ ನೆನಪು ಬರ್ತದೆ. ಅಂದ್ರೆ ಬಾಬಾ ನೆನಪು ಮಾಡ್ಬೇಕು ಅಂತಂದ್ರೆ ಬಾಬಾ ಏನ್ ಮಾಡ್ಬೇಕಾಗ್ತದೆ, ಮೊಸಳೆ ಆಗ್ಬಿಟ್ಟು ಹಿಡಿಕೊಳ್ಬೇಕಾಗ್ತದೆ. ಅಂದ್ರೆ ಕರ್ಮದ ಲೆಕ್ಕಾಚಾರ ಬಂದಾಗ ಅಲ್ವಾ. ಸರಿ, ಅದು ಮುಕ್ತ ಆಗ್ಬಿಡ್ತೋ, ಬಾಬಾನನ್ನ ಬಿಟ್ಬಿಡ್ತೀವಿ. ಬಾಬಾ ಏನ್ ಹೇಳ್ತಾರೆ, ಮಕ್ಕಳೇ ನೀವು ಮೊಸಳೆ ಆಗೋದೂ ಬೇಡ, ಮತ್ತು ನೀವು ಆನೆ ಆಗೋದು ಬೇಡ, ವಿಕರ್ಮ ಮಾಡೋದನ್ನ ನಿಲ್ಲಿಸಿ. ನೀವೇನಾಗ್ಬೇಕು ಇವಾಗ? ವಿಷ್ಣುವಿನ ಸಮಾನರಾಗ್ಬೇಕು. ಅಲ್ಲಿ ಮೂರು ಜನ ಇದ್ದಾರೆ ತಾನೆ, ಮೊಸಳೆ ಇದೆ ಮತ್ತು ಆನೆ ಇದೆ ಮತ್ತು ವಿಷ್ಣು ಇದೆ. ಈ ಮೂರು ಆಗ್ಲಿಕ್ಕೂ ಕೂಡ ನಿಮ್ಗೆ ಏನಿದೆ ಅವಕಾಶ ಇದೆ. ಅಂತಿಮ ಸಮಯದಲ್ಲಿ ನೀವು ಮೊಸಳೆನೂ ಆಗ್ಬೋದು, ಆನೆನೂ ಆಗ್ಬೋದು, ವಿಷ್ಣುನೂ ಕೂಡ ಆಗ್ಬೋದು. ಆ ಸಮಯದಲ್ಲಿ ಆನೆಯ ರಾಜನಾಗಿದ್ರೂ ಕೂಡ ಅವನ ಪರಿವಾರದವರು ಯಾರು ಕೂಡ ಅವನಿಗೆ ರಕ್ಷಣೆಗೆ ಬಂದಿಲ್ಲ. ಹಾಗೆ ಅಂತಿಮ ಸಮಯದಲ್ಲಿ ನೀನು ಮಾಡಿರುವಂತ ವೈಯಕ್ತಿಕ ಕರ್ಮದ ಲೆಕ್ಕಾಚಾರವನ್ನ ಕ್ಲಿಯರ್ ಮಾಡಲಿಕ್ಕೆ ಬೇರೆ ಯಾರಿಂದನೂ ಸಾಧ್ಯ ಇಲ್ಲ, ಭಗವಂತ ನೆನಪು ಮಾತ್ರ. ಸರಿನಾ? ಇವಾಗ ನಾನು ಎಕ್ಸಾಮ್ ಬರಿಬೇಕಾದ್ರೆ ನನ್ನ ಜೊತೆಗೆ ಬೇರೆ ಯಾರಾದ್ರೂ ಬರ್ತಾರಾ? ಟೀಚರು ಬರೋದಿಲ್ಲ, ಫ್ರೆಂಡ್ಸ್ಗಳು ಬರೋದಿಲ್ಲ, ಅಪ್ಪ ಅಮ್ಮ ಬರೋದಿಲ್ಲ, ಯಾರು ಬರೋದಿಲ್ಲ, ಪುಸ್ತಕ ಇಲ್ಲ, ಕ್ಯಾಲ್ಕುಲೇಟರ್ ಇಲ್ಲ, ಮೊಬೈಲ್ ಇಲ್ಲ, ಏನೂ ಇಲ್ಲ, ನೋಟ್ಸ್ಗಳು ಏನೂ ಬರೋದಿಲ್ಲ. ನಿಮ್ಮ ಸಂಸ್ಕಾರದಲ್ಲಿ ಏನ್ ನೆನಪಿದೆಯೋ ಅದರ ಆಧಾರದಲ್ಲಿ ಮಾತ್ರ ನೀನು ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ. ಅದಕ್ಕಾಗಿ ಬಾಬಾ ಹೇಳ್ತಾರೆ ಆಧ್ಯಾತ್ಮಿಕ ಸಂಪಾದನೆ, ಆತ್ಮದ ಸಂಪಾದನೆ. ಅದನ್ನು ಇವತ್ತು ಬಾಬಾ ಹೇಳ್ತಾರೆ ತೀವ್ರ ಪುರುಷಾರ್ಥವನ್ನ ಮಾಡಿ ಆ ಸಂಪಾದನೆ ಮಾಡ್ತಾ ಬನ್ನಿ. ಯಾಕಂತಂದ್ರೆ ಮುಂದೆ ಒಂದು ದಿನ ನಿಮಗೆ ನೀವು ಮಾಡಿರುವಂತ ವಿಕರ್ಮದ ಲೆಕ್ಕಾಚಾರ ಶಾಪದ ರೂಪದಲ್ಲಿ ನಿಮ್ಮ ಕಣ್ಣೆದಗಡೆಗೆ ಶಾರೀರಿಕ ನೋವು, ಕಾಯಿಲೆ, ಹಣಕಾಸಿನ ಸಮಸ್ಯೆ, ಸಂಬಂಧಗಳ ಮೂಲಕ ವಿವಿಧ ರೂಪದಲ್ಲಿ ಬಂದಾಗ ನೀವು ಅದರಿಂದ ಹೊರಗಡೆ ಬರಬೇಕು ಅಂತಂದ್ರೆ ನಿಮ್ಗೇನ್ ಬೇಕು? ಆಧ್ಯಾತ್ಮಿಕ ಸಂಪಾದನೆ ಹೇಳುವಂಥದ್ದು ಬೇಕಾಗ್ತದೆ. ಹಾಗೆ ಭಗವಂತ ನೆನಪಿನಿಂದ ಅಲ್ಲಿ ಏನ್ ಮಾಡಿದರೆ, ಪ್ರಾಣಿಗಳನ್ನ ಏನ್ ಮಾಡಿದ್ದಾರೆ ತೋರಿಸಿದ್ದಾರೆ, ಗಜೇಂದ್ರ ಮೋಕ್ಷ ಅಂತ. ಅದಕ್ಕಾಗಿ ಆತ್ಮೀಯರೇ, ನಾವೆಷ್ಟು ಭಗವಂತ ನೆನಪು ಮಾಡ್ತಾ ಮಾಡ್ತಾ ಹೋಗ್ತೀವೋ ಅವಾಗ ನಾನು ಮಾಡಿರುವಂಥ ವಿಕರ್ಮದಿಂದ ನಾನೇನಾಗ್ತೇನೆ, ಮುಕ್ತನಾಗ್ತೇನೆ. ಒಂದು ಮಗುಗೆ ನೋವು ಬಂದಾಗ ತಾಯಿ ಮಡಿಲಲ್ಲಿ ಇಟ್ಕೊಳ್ಬಹುದು, ಮೆಡಿಸನ್ನ ಕೊಡಬಹುದೇ ಹೊರತು ಆ ಮಗುವಿನ ನೋವನ್ನ ತಾಯಿ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಅದನ್ನ ಆ ಮಗುನೇ ಅನುಭವಿಸಬೇಕಾಗ್ತದೆ ಅಲ್ವಾ? ಅದಕ್ಕಾಗಿ ಇಲ್ಲೂ ಕೂಡ ಬಾಬಾ ಹೇಳ್ತಾರೆ, ಜನ್ಮ ಜನ್ಮಾಂತರದಿಂದ ಮಾಡಿರುವಂತ ಸ್ವಯಂ ಕೃತಾಪರಾಧ ಅಂದ್ರೆ ನನ್ನ ವೈಯಕ್ತಿಕ ಲೆಕ್ಕಾಚಾರಗಳು ಬಂದಾಗ ನಾನು ಮಾತ್ರ, ನನ್ನ ಆಪ್ತಿಷ್ಟರಾಗಲಿ ಬಂಧು ಬಳಗವಾಗ್ಲಿ ಯಾರೂ ಬರೋದಿಲ್ಲ. ಅದಕ್ಕೆ ಹೇಳ್ತಾರೆ, ಶ್ರೀಮಂತಿಕೆ ಇದ್ದಾಗ, ಹಣ ಇದ್ದಾಗ ಎಲ್ಲ ಸಂಬಂಧಿಗಳು, ಎಲ್ಲ ಬಂಧುಗಳು, ಕಷ್ಟಗಳಿದ್ದಾಗ ಅನಾಥ ರಕ್ಷಕ ಅಲ್ವಾ? ಅದಕ್ಕಾಗಿ ಕಷ್ಟ ಬಂದಾಗ ಮಾತ್ರ ನಾನು ಒಬ್ಬಂಟಿಯಾದಾಗ ರಕ್ಷಣೆ ಮಾಡು ಅಂತ ಹೇಳೋದ್ಕಿಂತ ನಾವು ಸನಾತನ ಆಗೋದು ಒಳ್ಳೇದಲ್ವಾ? ಸದಾಕಾಲ ಭಗವಂತನನ್ನ ಕುಟುಂಬದ ಒಂದು ವ್ಯಕ್ತಿಯಾಗಿ, ನನ್ನ ಜೊತೆಗಾರನಾಗಿ, ನನ್ನ ಸಹಯೋಗಿ ಆಗ್ಬಿಟ್ಟು ಈಶ್ವರಿಯ ಕಾರ್ಯದಲ್ಲಿ ನಾವು ಎಷ್ಟು ಸಹಯೋಗವನ್ನು ಕೊಡ್ತಾ ಹೋಗ್ತೀವೋ ಆವಾಗ ಆತ್ಮೀಯರೇ ನಮ್ಗೆಂದೂ ಕೂಡ ಆ ಅನಾಥತನದ ಒಂದು ವಾಸನೆ ಅಂತ ಹೇಳ್ತಾರೆ, ಆ ಭಾಸನ ಫೀಲಿಂಗ್ ಆಗೋದಿಲ್ಲ. ಸದಾ ಮೇರೆ ಸಾಥ್ ಮೇರಾ ಬಾಬಾ ಹೈ.
ಸದಾ ನನ್ನ ಜೊತೆಗೆ ಯಾರಿದ್ದಾರೆ? ಭಗವಂತ ಇದ್ದಾರೆ. ನಾನು ನನ್ನ ವಿಕರ್ಮ ವಿನಾಶ ಮಾಡೋದ್ರ ಜೊತೆಗೆ ಬೇರೆಯವರ ವಿಕರ್ಮವನ್ನು ವಿನಾಶ ಮಾಡ್ಲಿಕ್ಕೂ ಕೂಡ ನಾನೇನಾಗಬೇಕು? ನಿಮಿತ್ತರಾಗುವಂತ ಕಾರ್ಯವನ್ನು ನಾವು ಮಾಡಬೇಕಾಗ್ತದೆ. ಹೇಗೆ ವಿಷ್ಣುವಿನ ಮೂಲಕ ಭಗವಂತ ಆ ಒಂದು ಗಜದ ಅಂತಂದ್ರೆ ಇಲ್ಲಿ ಏನು ಅಂತಂದ್ರೆ ಕೇವಲ ಮನುಷ್ಯಾತ್ಮರದಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳ ವಿಕರ್ಮ ವಿನಾಶ ಮಾಡಿಸ್ಲಿಕ್ಕೂ ಕೂಡ ನೀವೇನಾಗ್ಬೇಕು? ನಿಮಿತ್ತರಾಗ್ಬೇಕಾಗ್ತದೆ. ಅಂದ್ರೆ ಆ ಕತೆಗಳು ನಮ್ಗೆ ತುಂಬಾ ವಿಷಯವನ್ನ ತಿಳಿಸತ್ತೆ ಆತ್ಮೀಯರೇ. ವರ್ತಮಾನ ಸಮಯದಲ್ಲಿ ತಾವು ನೋಡ್ತಾ ಇದ್ದೀರಾ, ಪ್ರಾಣಿಗಳಿಗೂ ಕೂಡ ಎಷ್ಟೋ ನೋವುಗಳು, ಪ್ರಾಣಿಗಳ ಕಾಲು ಹೊರಟೋಗುವಂಥದ್ದು, ತೊಂದರೆ ಆಗುವಂಥದ್ದೆಲ್ಲ ನಾವು ನೋಡ್ತಾ ಇದ್ದೀವಲ್ವ. ಕಾರಣ ಏನು? ಅವರು ಮಾಡಿರುವಂಥ ಕರ್ಮದ ಫಲ. ಅವರು ಕೂಡ ಭಗವಂತ ಅಂತ ಬೇಡ್ತಾರೆ. ಈಗ ರವಿ ಅಣ್ಣವ್ರು ಹೇಳಿದ್ರು, ದ್ರೌಪದಿ ಮನುಷ್ಯಾತ್ಮ ಒಂದು ಮಹಿಳೆಯಾಗ್ಬಿಟ್ಟು ಬೇಡ್ತಾ ಇದ್ದಾಳೆ, ಒಂದು ಮೊಸಳೆನೂ ಕೇಳ್ಕೊಳ್ತಾ ಇದೆ, ಒಂದು ಆನೆನೂ ಕೂಡ ಕೇಳ್ಕೊಳ್ತಾ ಇದೆ. ಅಂದರೆ ಇವತ್ತು ಪ್ರಪಂಚದಲ್ಲಿರುವಂಥ ಸಮಸ್ತ ಜೀವಿಗಳು ಕೂಡ ಅವರವರು ಮಾಡಿರುವಂಥ ಕರ್ಮದ ಫಲವನ್ನು ಅನುಭವಿಸ್ತಿದ್ದಾರೆ. ಅವರೆಲ್ಲರೂ ಕೂಡ ಭಗವಂತನಿಗೆ ಗೋಗರಿತಾ ಇದ್ದಾರೆ, ನಮ್ಮನ್ನ ಈ ದುಃಖದಿಂದ ಮುಕ್ತ ಮಾಡು. ಅವರೆಲ್ಲರನ್ನೂ ದೂರ ಮಾಡಲಿಕ್ಕೆ ನೀವೇನಾಗಬೇಕು? ವಿಷ್ಣುವಿನ ಸಮಾನ ಭಗವಂತನ ಕೈಯಲ್ಲಿ ಒಂದು ಸಾಧನವಾಗಬೇಕು ಹೇಳುವಂತ ಒಂದು ಶಿಕ್ಷಣವನ್ನ ಭಗವಂತ ನಮಗೆ ಕೊಡ್ತಾರೆ. ಎಷ್ಟು ಬೇರೆಯವರ ದುಃಖವನ್ನು ದೂರ ಮಾಡಲಿಕ್ಕೆ ನೀವು ನಿಮಿತ್ತರಾಗ್ತಾ ಹೋಗ್ತಿರೋ ಅಷ್ಟು ನಿಮ್ಮ ದುಃಖಗಳು ಕೂಡ ಏನಾಗ್ತಾ ಹೋಗ್ತವೆ? ದೂರವಾಗ್ತದೆ. ಅದಕ್ಕಾಗಿ ಗಜೇಂದ್ರ ಮೋಕ್ಷ ಅಂತಂದ್ರೆ ಶಾರೀರಿಕವಾಗಿ ಅಷ್ಟು ದೊಡ್ಡದು, ಶಾರೀರಿಕವಾಗಿ ದೊಡ್ಡ ಗಾತ್ರದಲ್ಲಿರುವಂಥ ಆನೆ ಇದ್ರು, ಅದರಲ್ಲಿ ಶಕ್ತಿ ಇದ್ರು, ಪರಿವಾರದವರಿದ್ರು, ರಾಜನಾಗಿದ್ರು ಕೂಡ ವೈಯಕ್ತಿಕ ಲೆಕ್ಕಾಚಾರ ಬಂದಾಗ ಭಗವಂತನ ರಕ್ಷಣೆ ಬೇಕು ಮತ್ತು ಭಗವಂತನಿಗೆ ನೀವು ಬೇಡಲೇಬೇಕು. ದೈನ್ಯತಾ ಭಾವದಿಂದ ನೀವೆಷ್ಟು ಭಗವಂತನಿಗೆ ಸಮರ್ಪಣೆ ಆಗ್ತಿರೋ, ಬಲಿಹಾರಿ ಆಗ್ತಿರೋ, ಅಷ್ಟು ಭಗವಂತನ ನಿಮಗೆ ಏನ್ ಸಿಗ್ತದೆ? ರಕ್ಷಣೆ ಜೊತೆ ಹೇಳುವಂಥದ್ದು ಸಿಗತ್ತೆ. ಇದು ಗಜೇಂದ್ರ ಮೋಕ್ಷ. ಓಕೆ.